ಆಮೇಲೆ ಮೇಲ್ನೋಟಕ್ಕೆ ಪೊಲೀಸರು ಹೇಳೋದು CYLINDER BLAST ಅಂತ.
ಹಾಂ,
ಆದರೂ ಕೂಡ ಪೊಲೀಸರು ಡಬ್ರೀಸ್ ಎಲ್ಲ ತೆಗೆದ ಮೇಲೆ ಸ್ಪಷ್ಟವಾಗಿ ಅವರು ಏನು ಕಾರಣ ಅಂತ ಹೇಳ್ತಾರೆ ಅಲ್ವಾ.
ಹೌದು.
ಮುಖ್ಯಮಂತ್ರಿಗಳಿಗೂ ಗೊತ್ತಾಯಿತು, ಅವರು ಬಂದರು, ನೋಡಿದ್ರು. ಎಲ್ಲ ಸಣ್ಣ ಸಣ್ಣ ಮನೆ, ಶ್ರೀರಾಮ ಸ್ಲಮ್ ಅಂತ ಇದ್ರ ಹೆಸರು.
ಹಾಂ
ನಮ್ಮ ತಂದೆ ಕಾರ್ಪೊರೇಟರ್ ಆಗಿದ್ರಲ್ಲ 70ರಲ್ಲಿ, ಆಗ್ಲಿಂದಲೂ ಇಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ.
ಹಾಂ,
ನಾನು ಇಲ್ಲಿ ಕಾರ್ಪೊರೇಟರ್ ಆಗಿದ್ದೆ, ಇದೇ ಕ್ಷೇತ್ರದಲ್ಲಿ 4 ಸಲ MLA ಆಗಿದ್ದೆ.
ಹೌದು
ಎಲ್ಲ ಜನನೂ ಚೆನ್ನಾಗಿ ಗೊತ್ತು ನನಗೆ. ಮತ್ತು ಈಗ 10 ಜನಕ್ಕೆ ಗಾಯ ಆಗಿದೆ, ಅದರಲ್ಲಿ ಒಬ್ಬರು ತೀರೋಗಿದ್ದಾರೆ.
ಹೌದು
ಇನ್ನು 9 ಜನ ಸಂಜಯ್ ಗಾಂಧಿ ಹಾಸ್ಪಿಟ್ಲ್ ಒಬ್ಬರು, ನಿಮ್ಹಾನ್ಸ್ ಒಬ್ಬರು, ಇಂದಿರಾ ಗಾಂಧಿ ಹಾಸ್ಪಿಟ್ಲಲ್ಲಿ ಸೇರಿದ್ದಾರೆ. ಒಬ್ಬರಿಗೆ ಆ ಮನೆ ಇತ್ತಲ್ಲ
ಒಂಚೂರು
ಹೌದು
ಬ್ಲಾಸ್ಟ್ ಆಯಿತು ಅಂತ ಅಂದ್ಕೊಳ್ತೀವಲ್ಲ, ಆ ಮನೆಯವ್ರಿಗೆ ಇಂಜುರೀಸ್ ಆಗಿದೆ, 30-40% ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು
ಮತ್ತು ಅದು ಎಲ್ಲ ಖರ್ಚು ವೆಚ್ಚವನ್ನು BBMP ವಹಿಸುತ್ತೆ.
ಹೌದು
ಮತ್ತು ಮನೆಗಳು ರಿಪೇರಿನೂ ಅಷ್ಟೇ, ಕೆಲವು ಮನೆ ಶೀಟ್ ಮಾತ್ರ ಹೋಗಿದೆ.
ಹಾಂ
ಸೆಲೆಕ್ಟ್ ಮಾಡಿ.
ತಕ್ಷಣ ಇವತ್ತೇ ನಮ್ಮ ಮುಖಂಡರು, ಕಾಂಗ್ರೆಸ್ ಮುಖಂಡರು ಇಲ್ಲಿರೋರು, ಅವ್ರನ್ನ ಮನೆ ಯಾಕೆಂದರೆ ಶೀಟು ಮಳೆ ಬಂದರೆ ಸೋರುತ್ತಲ್ಲ, ಇವತ್ತೇ ಇಮಿಡಿಯೇಟಾಗಿ ಮಾಡಿಕೊಡ್ತಾರೆ.
ಹಾಂ.
ಆಮೇಲೆ ಬಿದ್ದೋಗಿರೋ ಮನೆನ BBMPಯಿಂದ ಕಟ್ಸ್ಕೊಡಿ ಅಂತ CM instruction ಕೊಟ್ಟಿದ್ದಾರೆ.
sir, ಪೊಲೀಸ್ ಜೊತೆ
ಅವ್ರಿಗೂ ಕೂಡ ತಕ್ಷಣಕ್ಕೆ ಅವ್ರಿಗೆ ಮನೆ ಅಕ್ಕಪಕ್ಕ ಈ ಸುತ್ತಮುತ್ತಲು ಎಲ್ಲಾದರೂ ವ್ಯವಸ್ಥೆ ಮಾಡಿಕೊಡೋದಕ್ಕೆ ನಮ್ಮೆಲ್ಲ ಮುಖಂಡರು ಇಲ್ಲಿ ಅವರಿಗೆಲ್ಲ ವ್ಯವಸ್ಥೆ ಕೂಡ ಮಾಡ್ಕೊಡ್ತಾರೆ.
ಹೌದು. ಅಂದರೆ ಪೊಲೀಸ್ ಮಾತಾಡಿದಾಗ ಏನು ಹೇಳಿದ್ರು ಸರ್ ಬಂದು?
ಪೊಲೀಸು ಅವ್ರೇನು ಮಾಡ್ತಾರೆ, ಪೊಲೀಸು ಕಣ್ಣಾರೆ ನೋಡಿದ್ರೆ ಅವ್ರು ಏನು ಅಂತ ಹೇಳ್ಬಿಡೋರು.
ಹೌದು, ಹಾಂ, ಓಕೆ,
ಅಲ್ಲಿ ಡಬ್ರೀಸ್ ಇದೆ ಮನೆಯಲ್ಲಿ, ಆ ಡಬ್ರೀಸ್ ತೆಗೆಯೋವರೆಗೂ ಕ್ಲಾರಿಟಿ ಇರಲ್ಲ.
ಹಾಂ,
ಮೇಲ್ನೋಟಕ್ಕೆ ಗ್ಯಾಸ್ ಸಿಲಿಂಡರ್ ಬರುತ್ತೆ ಅಂತ ಗೊತ್ತಾಗುತ್ತೆ, ತನಿಖೆ ಮಾಡಿದ್ಮೇಲೆ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿ.
ಹೌದು.